ಜೀವಾಮೃತ.
ಜೀವಾಮೃತ ರೀ.
ಹಾಂ ರೀ.
ಹ್ಮ್ ಹ್ಮ್ ಹ್ಮ್.
ಸರ್, ಇದು ಏನದ ನಾವು ಸ್ಪ್ರೇ ಮಾಡ್ಕೋ ಸಲುವಾಗಿ ಅಂತ ಏನದ ಸರ್, ಇದು ಎರಡು ವರ್ಷದಿಂದ ಇದು ಸ್ಟೋರೇಜ್.
ಹಾಂ ರೀ. ಹೋ ಹೋ ಹೋ.
ಸರ್, ಇದು ಬಾವಿ ರೀ.
ಹಾಂ ರೀ.
ಇದು ಬಾವಿ ಏನದ, ಇದು ಸಿಡ್ಲು ಬಾವಿ ರೀ.
ಸಿಡ್ಲು ಬಾವಿ ಅಂದ್ರಿ?
ಈಗ ಈ ಮಿಂಚು ಗುಡುಗು ಗುಡುಗ ಟೈಮ್ನಾಗ ಏನದ ಸಿಡ್ಲು ಬಿದ್ದಿದ್ರಿ ಅದು.
ಸಿಡ್ಲು ಬೀಳ್ ಬೀಳ್ತದಲ್ರಿ. ಹ್ಮ್ ಹ್ಮ್ ಹ್ಮ್.
ಏನ್ರಿ, ಒಂದು ಇಪ್ಪತ್ತು ಚೀಲ ಗೊಬ್ಬರಕ್ಕೆ ಏನದ ಒಂದು ಬ್ಯಾರಲ್ ಆಕಳ ಪಂಜಿ ಕಲ್ಸ್ಕೊತೀವಿ.
ಹಾಂ ರೀ.
ಕಲ್ಸ್ಕೊಂಡ್ ಏನದ ಅದ್ರಾಗ ಏನದ ಟೈಕೋಡರ್ಮ ಸುಡೋಮೋನಸ್ ಹಾಕಿ ಏನದ ಕಲಿಸಿ ಒಂದು ಎರಡು ಮೂರು ದಿನ ನೆಳ್ಳಿಗಿಟ್ಟು ಆ ನಂತರ ಏನದ ಗಿಡಗಳಿಗೆ ಏನದ ಬಡ್ಡಿಗೆ ಹಾಕೋತೀವಿ.
ಹ್ಮ್. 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 ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ ನಾವು ನಮ್ಮ ಭಾಗದ ಚಿತ್ತಾಪುರ ತಾಲೂಕಿನಲ್ಲಿರುವಂತ ಒಬ್ಬ ವಿಶೇಷವಾದಂತ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೇನೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್ ಸರ್ ನನ್ನ ಹೆಸರು ಬಸವರಾಜ್ ಪಾಟೀಲ್. ನಮ್ಮ ತಂದೆಯವ್ರ ಹೆಸರು ಚಂದ್ರಶೇಖರ.
ಹಾ ಸರ್. ಹಾ ಸರ್.
ನಮ್ಮ ಊರು ಕನಗನಹಳ್ಳಿ ಗ್ರಾಮ, ತಾಲೂಕಾ ಚಿತ್ತಾಪುರ, ಜಿಲ್ಲಾ ಕಲಬುರಗಿ.
ಹಾ ಹಾ. ಹಾ ಸರ್. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ಸರ್, ನನಗೊಂದು ಹನ್ನೆರಡು ಎಕರೆ ಹೊಲ ಅದ.
ಹಾ ಸರ್.
ಹನ್ನೆರಡು ಎಕರೆದಾಗ ಏನದ ಒಂದು ಏಳು ಎಕರೆ ಏನದ ನಾನು ಡ್ರಿಪ್ ಮಾಡಿಸೀನಿ.
ಹಾ ಸರ್.
ಏಳು ಎಕರೆದಾಗ ಏನದ ಒಂದು ಒಂದೂವರೆ ಎಕರೆ ಏನದ ಒಂದು ಸಾವಿರ ಜಂಪಲ್ ಗಿಡ ಅದಾವ, ಪೇರು ಗಿಡ ಅದಾವ.
ಪೇರು ಗಿಡ ರೀ. ಹಾ ಹಾ.
ಒಂದು ನಾಲ್ಕು ಎಕರೆ ಏನದ ಪಪ್ಪಾಯ ಅದ.
ಪಪ್ಪಾಯ ರೀ.
ಹಾಂ ರೀ.
ಸರ್, ಪೇರು ಯಾವ ವೆರೈಟಿ ಆದ್ರಿ ಸರ್?
ಇದು ನಮ್ದು ಏನದ್ರಿ ತೈವಾನ್ ಪಿಂಕ್ ಅದ ರೀ.
Taiwan pink.
ಹಾಂ ರೀ.
ನಮ್ಮ ಭಾಗಕ್ಕೆ ಯಾವ ತರ ಸರ್ ತೈವಾನ್ ಪಿಂಕ್?
ಇದು ತೈವಾನ್ ಪಿಂಕ್ ಏನದ್ರಿ ವೆರೈಟಿ ಚಲೋ ಅದ, ಸ್ವೀಟ್ನೆಸ್ ಅದ, ಈಲ್ಡ್ನು ಹೆಚ್ಚಿಗೆ ಬರುತ್ತೆ.
ಹಾ ರೀ. ಹಾ ಹಾ. ಚಲೋ ಬರ್ತದೆ ರೀ.
ಈಲ್ಡು ಹಾಂ ನಮ್ಮ ಭಾಗಕ್ಕೆ ಸೆಟ್ ಆಗ್ಯದ ರೀ.
ಒಟ್ಟ ಸೆಟ್ ಆಗ್ಯದ ನಮ್ಮ ಭಾಗಕ್ಕೆ. ಹಾ ಹಾ ಹಾ. ಸರಿ.
ಏನ್ ಇದು ಒಂದೂವರೆ ಎಕರೆದಾಗ ಒಂದು ಸಾವಿರ ಗಿಡ ಕುಂತಾವ್ರಿ. ಹನ್ನೆರಡು ಬೈ ಗಿಡದಿಂದ ಗಿಡಕ್ಕೆ ಏಳು ಫೀಟ್ ಅಂತರ.
ಹಾ ರೀ ಸರ್.
ಹಾಂ ಹಾಂ ಅಂತರ ಏನದ ಹನ್ನೆರಡು ಫೀಟ್ ಇದು ಮಾಡ್ಕೊಂಡ್ವಿ.
ಓಹೋ, ಆ, ಈಗ ಗಿಡದ ಗಿಡಕ್ಕೆ ಏಳು ಫೀಟ್ ಇಟ್ರಿ, ಸಾಲಿನ ಸಾಲಿಗೆ ಹನ್ನೆರಡು ಫೂಟ್ ಇಟ್ರಿ.
ಏಳು ಫೀಟ್ ಅದ, ಹನ್ನೆರಡು ಫೀಟ್ ಅದ ರೀ.
ಒಳ್ಳೆ ಅಂತರ ಕೊಟ್ರಿ ಸರ್.
ಹಾಂ ರೀ ಸರ್, ಇದು ನಮ್ಮದು ದನದ ಕೊಟ್ಟಿಗೆ ಇದು.
ಹಾ ಹಾ ಹಾ.
ಒಂದು ಮೂರು ಆಕಳ ಒಂದು ನಾಲ್ಕು ಕರುಗಳು ಅದಾವ.
ಹಾ ರೀ.
ಇವು ಏನದ ಇಲ್ಲಿ ಮೋರಿ ಟೈಪ್ ಮಾಡಿ ಏನದ
ಈ ಗೋಮೂತ್ರ ಎಲ್ಲ ಈ ಕಡೆ ಶೇಖರಣೆ ಆಗೋ ಥರ ಮಾಡ್ರೇನು ಸರ್?
ಸರ್, ಈ ಕಡೆ ಏನದ ಮೋರಿ ಇದು ಮಾಡಿ ಇಲ್ಲಿ ಮುಂದೆ ಏನದ ಒಂದು ಚೇಂಬರ್ ಮಾಡ್ಕೊಂಡಿವಿ.
ಹಾ ರೀ. ಹ್ಮ್ ಹ್ಮ್.
ಚೇಂಬರ್ ಮಾಡ್ಕೊಂಡು ಏನದ
ಇಲ್ಲಿ ಬಂದು ಸ್ಟಾಕ್ ಆಗ್ತಾವ್ರಿ.
ಇಲ್ಲಿ ಸ್ಟೋರೇಜ್ ಆಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಸ್ಟೋರೇಜ್ ಏನದ ನಾವು ಬ್ಯಾರಲ್ಗಳಿಗೆ ಸ್ಟಾಕ್ ಮಾಡ್ಕೋತೀವಿ.
ಓಹೋ, ಫುಲ್ ಸ್ಟಾಕ್ ಮಾಡಿರಿ.
ಹಾಂ ರೀ ಸರ್, ಇದನ್ನ ಏನು ಮಾಡ್ತೀವಿ ನಾವು ಈ ಗೊಬ್ಬರದಾಗ, ಎರೆಹುಳ ಗೊಬ್ಬರದಾಗ ನಾವು ಒಂದು ಎರಡು ನೂರು ಲೀಟ್ರು ಮಿಕ್ಸ್ ಮಾಡಿ ಇದು ಮಾಡಿ ಕೇಸಿ ಇದು ಏನದ ಸರ, ಇದು ಜೀವಾಮೃತ.
ಹ್ಮ್. ಹಾ ರೀ. ಹ್ಮ್ ಹ್ಮ್. ಜೀವಾಮೃತ ರೀ.
ಹಾಂ ರೀ ಸರ್, ಇದು ಏನದ ನಾವು ಸ್ಪ್ರೇ ಮಾಡ್ಕೋ ಸಲುವಾಗಿ ಅಂತ ಏನದ ಸರ್, ಇದು ಎರಡು ವರ್ಷದಿಂದ ಇದು ಸ್ಟೋರೇಜ್.
ಹ್ಮ್ ಹ್ಮ್ ಹ್ಮ್. ಹಾ ರೀ. ಓಹೋ ಹೋ.
ಏನು ರೀ ನಾವು ಒಂದು ಇಪ್ಪತ್ತು ಲೀಟ್ರ್ ಗನ್ ಮಷಿನ್ ಏನದ ಒಂದು ಇನ್ನೂರೈವತ್ತು ಮುನ್ನೂರು ಎಮ್ ಎಲ್ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡ್ಕೋತೀವಿ ಸರ್.
ಹಾಂ ರೀ. ಸ್ಪ್ರೇ ಮಾಡ್ತೀರಿ. ಹ್ಮ್ ಹ್ಮ್.
ಏನು ರೀ
ನೀರಿಂದನೇ ಎಲ್ಲ ಇಲ್ಲೇ ವ್ಯವಸ್ಥೆ ಅದ ರೀ.
ಸರ್, ಬೋರ್ವೆಲ್ ಅದ ಸರ್.
ಹಾಂ ರೀ.
ಇಲ್ಲಿಂದ ಏನದ ಆ ಹೊಲಕ್ಕೆ ಏನದ ಇಲ್ಲಿಂದ ಒಂದು ಸಾವಿರ ಫೀಟ್ ಅಂತರ ಅದ.
ಹಾಂ ಹಾಂ.
ಅಲ್ಲೊಂದು ನಾಲ್ಕು ಎಕರೆ ಪಪ್ಪಾಯ ಅದ ರೀ.
ಹಾಂ ಸರ್.
ಏನು ರೀ, ಇನ್ನೇನ ಇನ್ನೊಂದು ಏನಂತಂದ್ರೆ ನಾವು ಇಲ್ಲಿ ಎರೆಹುಳ ಘಟಕ ಸ್ಥಾಪನೆ ಮಾಡ್ಕೊಂಡಿವಿ.
ಓ ಹಾಂ ಸರ್.
ಇದು ತಿಪ್ಪಿಗೆ ಏನದ ನಾವು ದನಗಳು ಮೇಯ್ದು ಮೇಯ್ದಂಥ ಕಸ ಮತ್ತು ಹೊಲದಾಗಿದ್ದಂಥ ಹುಲ್ಲು ಅದೆಲ್ಲ ತಂದು ಇಲ್ಲಿ ತಿಪ್ಪಿಗೆ ಹಾಕ್ಕೋತೀವಿ.
ಹಾಂ ಹಾಂ ಹಾಂ.
ಆಯ್ತು, ಈ ಕಡೆ ಎರೆಹುಳ ಘಟಕಕ್ಕೂ ಹಾಕೋತೀವಿ.
ಹಾಂ ಹಾಂ ಹಾಂ. ಎರಡು ಘಟ್ಕನು ಮಾಡ್ಕೊಂಡ್ರಾ ಸರ್?
ಇಲ್ಲಿ ಈ ಎರೆಹುಳ ಘಟಕ ಏನದ ಇದು ಪಂಚಾಯತ್ಯಾಗ ಮಾಡ್ಕೊಂಡಿವಿ ಸರ್.
ಹಾಂ ಹಾಂ.
ಇಲ್ಲಿ ಎರೆಹುಳ ಗೊಬ್ಬರ ನಮ್ಮ ರೆಡಿ ಮಾಡ್ಕೋತೀವಿ.
ಹಾಂ ಹಾಂ.
ಇದು ಏನದ ನಾವು ಕಸ ಏನದ ಬಂದಂಥದ್ದು ಇದನ್ನ ಇದು ಮಾಡ್ಕೊಂಡು ಏನದ ಮಳೆಗಾಲದಾಗ ಏನದ ನಾವು ಇದಕ್ಕೆ ಒಂದು ನಾನ್ನೂರು ಲೀಟ್ರ್ ವೇಸ್ಟ್ ಡಿಕಂಪೋಸರ ಒಂದು ಬ್ಯಾರಲ್ಗೆ ಎರಡು ಕಿಲೋ ಬೆಲ್ಲ ಹಾಕಿ ರೆಡಿ ಮಾಡಿ ಏನದ ಒಂದು ಎರಡು ಬ್ಯಾರಲ್ ಇದು ಮಾಡಿದ್ವಿ ಅಂತಂದ್ರೆ ನಮಗೆ ಈ ಗೊಬ್ಬರ ಏನದ ಈ ಟೈಪ್ ಏನದ ಚಾಪತ್ತಿ ಆದಂಗೆ ಆಗುತ್ತೆ
ಹಾಂ ರೀ. ಹಾಂ ರೀ. ಓಹೋ, ಇದು ಸೋಸ್ಕೊಂಡಿದ್ದೇನು ಸರ್?
ಸರ್. ಇನ್ನೂ ಸೋಸಿಲ್ಲ ಅದು.
ಹಾಂ ಹಾಂ.
ಸೋಸ್ಕೊಂಡು ಏನದ ನಾವು ಗಿಡಗಳಿಗೆ ಏನದ ಇದು ಮಾಡ್ಕೊಳಕ್ ನಮ್ಗೆ ಅನುಕೂಲ ಆಗ್ತದೆ ಅಂತೇಳಿ ಈ ಟೈಪ್ ಮಾಡ್ಕೊಂಡಿದ್ವಿ ಸರ್.
ಹ್ಞೂ. ಓಕೆ.
ಇದು ಗೋಬರ್ ಗ್ಯಾಸ್ ರೀ.
ಹಾಂ, ಅಂದ್ರೆ ಒಳಗೆ ಕಟ್ಟಡ ಥರ ಮಾಡ್ರೇನು ಸರ್?
ಇವ್ರು ಏನದ ಎನ್ ಜಿ ಒದವ್ರು ಏನದ ಫ್ರೀಯಾಗಿ ಏನದ ನಮಗೆ ಮಾಡಿಕೊಟ್ರ
ಹಾಂ ಸರ್. ಹಾಂ ಸರ್, ಫ್ರೀ ಅಂದರೆ ಎಲ್ಲಿ ಅಪ್ಲಿಕೇಶನ್ ಕೊಡ್ಬೇಕು, ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ. ಪಂಚಾಯತಿ ಈಗ ಏನದ ನಮಗೆ ಇಲ್ಲಿ ನಾಲ್ವಾರಕ್ಕೆ ಏನದ ಇವರು ಗುಲ್ಬರ್ಗ ಆಫೀಸರ್ಗಳು ಏನದ ನಾಲ್ವಾರದಾಗ ಏನದ ನಮ್ಮ ಈ ರಾಯಚೂರ್ದ ಏನದ ಒಂದು ಬ್ರ್ಯಾಂಚ್ ಅದ ರೀ.
ಹಾಂ ಸರ್. ಹಾಂ ಹಾಂ.
ಆ ಬ್ರ್ಯಾಂಚ್ನಾಗ ಏನದ ಗಜೇಂದ್ರ ಅಂತ ಹೇಳಿ ಅದಾರ.
ಹಾಂ ಸರ್.
ಅವ್ರು ಏನದ ನಮಗೆ ಫೋನ್ ಮಾಡಿ ಹೇಳಿದರು, ಸರ ನಾವೇನದ ಹಿಂಗೆ ನಾಲ್ವಾರು ಪಂಚಾಯತಿ ಕಡೆಯಿಂದ ಏನದ ನಾವು ಗೋಬರ್ ಗ್ಯಾಸ್ ಮಾಡಿ ಕೊಡಕತ್ತೀವಿ ಅಂತಂತಂದ್ರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಆಯಿತು ಅಂತೇಳಿ ಏನದ್ರಿ ಇದನ್ನೇನದ ನಮ್ದೊಂದು ಆಧಾರ್ ಕಾರ್ಡ್ ತೊಗೊಂಡು ಕೇಸಿ ಇದು ಮಾಡಿ ಕೇಸಿ ಮಾಡಿ ಕೊಟ್ಟಾರ
ಹಾಂ ಹಾಂ. ದಿನ ಎಷ್ಟು ಸಗಣಿ ಹಾಕ್ಬೇಕು ರೀ ಇದಕ್ಕೆ?
ಸರ್. ಇದಕ್ಕೊಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಸಗಣಿ ಹಾಕ್ಬೇಕು.
ಹ್ಞೂ.
ನಮಗೆ ಮನೆಗೆ ಏನದ ಒಂದಿನ ಆರಾಮಾಗಿ ಅಡುಗೆ ಅನುಕೂಲ ಆಗುತ್ತೆ.
ಅಡಿಗೆ ಹಾಕ್ ಹ್ಞೂ ಹ್ಞೂ ಹ್ಞೂ.
ಏನ್ರಿ
ಒಟ್ಟಿನಲ್ಲಿ ಗೋಬರ್ ನಿಮ್ಮ ದನ ಇರೋದ್ರಿಂದ ಗೋಬರ್ ಗ್ಯಾಸಿಂದ.
ನಮ್ಗೆ ದನಗಳಿರೋ ಸಲುವಾಗಿ ಏನದ ನಮಗೆ ಗೋಬರ್ ಗ್ಯಾಸ್ ನಾವು ಸಿಲಿಂಡ್ರ್ ತರೋದೊಂದು ತಪ್ಪಿತ್ತು ನಮ್ಗೆ.
ಹೌದು ಹೌದು ರೀ.
ಏನ್ರಿ ಈಗ ನಮಗೇನದ ಇದು ಸ್ಲರಿ ಏನದ ಮುಂದೇನದ ನಾವು ಅದೇ ಸ್ಲರಿ ಏನದ ನಾವು ಈ ಗಿಡಗಳಿಗೆ ಹೈಕೊಳಕ್ಕೆ ಅನುಕೂಲ ಆಗುತ್ತೆ.
ಮತ್ತು ಅದ್ರ ಜೊತೆಗೆ ಸ್ಲರಿನೂ ಸಿಗ್ತದೆ ರೀ. ಹಾಂ ಸರ್. ಹೌದು.
ಆ ದೃಷ್ಟಿ ಇಟ್ಕೊಂಡು ನಾವು ಗೋಬರ್ ಗ್ಯಾಸ್ ಮಾಡ್ಕೊಂಡಿವಿ ಸರ್.
ಓಕೆ.
ಸರ್ ಇದು ಬಾವಿ ರೀ.
ಹಾಂ ರೀ.
ಇದು ಬಾವಿ ಏನದ ಇದು ಸಿಡ್ಲು ಬಾವಿ ರೀ.
ಸಿಡ್ಲು ಬಾವಿ ಅಂದ್ರೆ ರೀ?
ಈಗ ಈ ಮಿಂಚು ಗುಡುಗು ಗುಡುಗ ಟೈಮ್ನಾಗ ಏನದ ಸಿಡ್ಲು ಬಿದ್ದಿದ್ರಿ ಅದು.
ಸಿಡ್ಲು ಬೀಳ್ ಬೀಳ್ತದಲ್ರಿ. ಹಾಂ ಹಾಂ ಹಾಂ.
ಏನ್ರಿ ಇದು ಬಾವಿ ಸಿಡ್ಲು ಬಿದ್ದ ಮ್ಯಾಕ ಏನದ ಮೊದಲೇನದ ಹಿರಿಯರು ಏನದ ಇದನ್ನೇನದ ತೋಡಿ ಇದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಇಡೀ ಊರು ಮಂದಿನೇ ಇದೇ ಬಾವಿ ನೀರೇ ಕುಡಿತಿದ್ರು.
ಓಹೋ ಹೋ ಹೋ.
ಮುಂದೇನದ ಈ ಬೋರ್ವೆಲ್ಗಳೆಲ್ಲ ಬಂದ ಮ್ಯಾಕೇನದ ಈ ಬಾವಿ ನೀರೆಲ್ಲ ಕುಡಿಯೋದು ಬಿಟ್ಬಿಟ್ರು.
ಹ್ಮ್ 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 ಹ್ಮ್.
ಅದಕ್ಕೆ ಇದು ಇಳಿಯೋದು ಏರೋದು ಇತ್ತು ರೀ ಪೌಂಟಿಗೆ.
ಹ್ಮ್ ಹ್ಮ್.
ಇವೆಲ್ಲ ಏನದ ಮುಚ್ಕೊಂಡ್ಬಿಟ್ಟಾವ
ಬಿದ್ದೋಗ್ಯದ. ನೀವು ಕೃಷಿಗೆ ಏನ್ ಬಳಸ್ತಾ ಇಲ್ರಿ ಇದು?
ಸರ್. ಈಗೇನು ಸದ್ಯಕ್ಕೇನು ಉಪಯೋಗ ಮಾಡ್ಕೋತಾ ಇಲ್ಲ.
ಬೋರ್ವೆಲ್ ನೀರೇ ಸಫಿಶಿಯಂಟ್ ಆದ್ರಿ.
ಸದ್ಯಕ್ಕೆ ನಮಗೆ ಬೋರ್ವೆಲ್ ನೀರು ಸಫಿಷಿಯೆಂಟ್ ಅದ.
ಹ್ಮ್ ಹ್ಮ್ ಹ್ಮ್.
ಇದು ಬಿದ್ದ ಮಣ್ಣು ಏನದ ಏನಿಲ್ಲ ಅಂತಂದ್ರೆ ಒಂದು ಆರರಿಂದ ಏಳು ಫೀಟ್ ಮಣ್ಣು ಬಿದ್ದದ್ರಿ.
ಹ್ಮ್ ಹ್ಮ್ ಹ್ಮ್.
ಇದನ್ನ ಮುಂದೇನದ ಏನೋ ಮುಂದೇನದ ಒಂದು ಪ್ಲಾನ್ ಮಾಡಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ.
ಮಾಡ್ಕೊಂಡ್ರೆ ಒಳ್ಳೆ ಅನುಕೂಲ ಆಗ್ತದ ಸರ್. ಯಾಕಂದ್ರ ಮ- ಈ ವರ್ಷದ ತರ ಮಳೆ ಆದ್ರ ಕಂಪಲ್ಸರಿ ನೀರಿನ ಅವಸರ ಬಿದ್ದೇ ಬೀಳ್ತದೆ.
ಹಾಂ, ನೀರಿನ ನೀರಿನ ಅವಶ್ಯಕತೆ ಸಲುವಾಗಿ ಇನ್ನೊಂದೇನದ್ರಿ, ಈ ಬಾವಿಗಳೇನದ ಮುಚ್ಚಬಾರ್ದು ಅಂತ ಹೇಳ್ತಾರೆ.
ಹೌದ್ ಸರ್.
ಅದ್ರಾಗ ಏನದ ಇದು ಸಿಡ್ಲು ಬಾವಿ.
ಹ್ಮ್
ಮೊದಲೇನದ ಹಿರಿಯರು ಏನದ್ರಿ, ಕೊಲ್ಲೂರು ಸಾವ್ಕಾರ ಏನದ ಪ್ರತಿದಿನ ಒಬ್ಬ ಮನುಷ್ಯ ಇಲ್ಲಿಗೆ ಬಂದು ಒಂದು ಕೊಡ ನೀರು ತಗೊಂಡು ಹೋಗ್ತಿದ್ದ ಪ್ರತಿನಿತ್ಯ ಕುಡಿಯೋ ಸಲುವಾಗಿ.
ಹ್ಮ್ ಹ್ಮ್ ಹ್ಮ್. ಅಷ್ಟು ಮಹತ್ವ ಅದ ಈ ನೀರಿಗೆ.
ಆ ಆ ಈ ನೀರಿಗೆ ಅಷ್ಟು ಮಹತ್ವ ಐತ್ರಿ.
ಹ್ಮ್ ಹ್ಮ್.
ಈ ಇಡೀ ಊರ್ ಜನ, ನಮ್ಮ ಊರ್ ಜನನೇ ಈ ಬಾವಿ ನೀರೇ ಕುಡಿತಿದ್ರು.
ಹ್ಮ್ ಹ್ಮ್.
ಮುಂದೆ ಈಗ ಎಪ್ಪತ್ತೆರಡು ಬರಗಾಲ ಆದ ನಂತರ ಈ ಬೋರ್ವೆಲ್ಗಳು ಬಂದ ಮ್ಯಾಕ ಏನದ ಈ ಬಾವಿ ನೀರು ಕುಡಿಯೋದನ್ನು ಬಿಟ್ರ ಎಲ್ಲಾನು ಬಿಟ್ಬಿಟ್ಟಾರ.
ಹ್ಮ್ ಹ್ಮ್.
ಹಿಂಗಾಗಿ ಏನದ ನಾವೇನದ ಬೋರ್ ಹಾಕೊಂಡು ಏನದ ಬೋರಿನ ಮ್ಯಾಗ ಈಗ ಯೂಸ್ ಮಾಡ್ಕೊಳಕತ್ತೀವಿ. ಮುಂದೆ ನಮ್ಮ ಕೆಲ್ಸಕ್ಕೆ ಅವಶ್ಯಕತೆ ಬಿದ್ದಾಗ ಇದನ್ನ ರೆಡಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಸುತ್ತ ಏನದ ಇದು ಮಾಡ್ಕೊಂಡು
ಓ ಹಾಂ
ಮುಂದೆ ಉಪಯೋಗ ಆಗ್ತದೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿವಿ ಇದನ್ನು.
ಸರ್, ಈ ತೈವಾನ್ ಪಿಂಕ್ ಅಲ್ಲಿ ಏನೇನು ಪ್ರಾಬ್ಲಮ್ಸ್ ಮೇನ್ ಆಗಿ ಏನೇನ್ ಬರ್ತಾವ ಸರ್?
ಸರ್ ಪ್ರಾಬ್ಲಮ್ ಅಂತಂದ್ರೆ ಏನದ್ರಿ, ಇದು ಮಳೆಗಾಲದಾಗ ಏನದ ಊಜಿ ನೊಣ ಹೊಡಿತದ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೇನದ ಈಗ ಟ್ರ್ಯಾಪ್ಸ್ಗಳು ಬಂದಾವ, ಆ ಟ್ರ್ಯಾಪ್ಸ್ಗಳು ಕಟ್ಕೋಬೇಕು.
ಹೌದು ಸರ್.
ಮತ್ತು ಇನ್ನೊಂದು ಏನದ ಈಗ ಗ್ರೀಸ್ ಟೈಪ್ ಏನದ ಇದು ಬಂದದ, ಜೆಲ್ ಬಂದದ.
ಜೆಲ್ ಹ್ಮ್ ಹ್ಮ್.
ಅದನ್ನೇನದ ನಾವು ಒಂದೊಂದು ಗಿಡಕ್ಕೆ ಒಂದು ಗಿಡಕ್ಕೆ ಹಚ್ಕೊಂಡು ಏನದ ನಾಲ್ಕು ನಾಲ್ಕು ಗಿಡ ಬಿಟ್ಟು ಹಚ್ಕೊಂಡ್ರ ಆ ವಾಸನೆಗೆ ಏನದ ಅದು ಊಜಿ ನೊಣ ಹೆಣ್ಣು ಗಂಡು ಎರಡು ಹುಳ ಸತ್ತು ಹೋಗ್ತದ.
ಹ್ಮ್ ಸರ್. ಓಹೋ ಹೋ.
ಏನ್ರಿ
ಅಂದ್ರೆ ಈಗ ಅದ್ರದ್ದೇನು ಕಾಯಿ ಕೆಡೋ ಸಮಸ್ಯೆ ಇಲ್ಲ.
ಕ ಕಾಯಿಗೆ ಕಾಯಿ ಕೆಡೋ ಚಾನ್ಸ್ ಕಡಿಮೆ ಅದ.
ಹ್ಮ್ ಹ್ಮ್ ಹ್ಮ್.
ಏನ್ರಿ
ಹ್ಮ್ ಸರ್, ನೀವು ಸಸಿ ನಾಟಿ ಮಾಡ್ಬೇಕಂದ್ರೆ ಯಾವ ತರ ಸಸಿಗಳನ್ನ ಆಯ್ಕೆ ಮಾಡಿದ್ರಿ ಮತ್ತು ಯಾವ ತರ ನಾಟಿ ಮಾಡಾಕ ಏನೇನ್ ಪ್ರೊಸೆಸಿಂಗ್ ಮಾಡ್ರಿ ಸರ್?
ಸರ, ನಾವು ಇವು ಸಸಿ ಏನದ ಆಂಧ್ರದಿಂದ ತರಿಸಿದ್ವಿ. ನಮ್ಮದು ಸಾವ್ಕಾರ ಅನ್ನೋದ ನಮ್ಮ ರಿಲೇಷನ್ದವರು ಕ್ಯಾತ್ನಾಳ್ ಸಾವ್ಕಾರ ತರಿಸಿದ್ರು.
ಹಾಂ ಸರ್. ಹಾಂ ರೀ.
ಅವ್ರು ಹಚ್ಚಿದ್ದು ನೋಡಿ ನಾವು ತರ್ಸ್ಕೊಂಡು ಏನದ ಹಚ್ಕೊಂಡಿವಿ ಸರ್.
ಹ್ಮ್ ಹ್ಮ್.
ಇದು ನಾವು ಗಿಡಗಳು ಏನದ ಸಸಿಗಳು ತರ್ಸ್ಕೊಂಡ ಮ್ಯಾಕ ಏನದ ಒಂದು ಒಂದೂವರೆ ಫೀಟ್ ತೆಗ್ಗೊಡೋದೇನದ ಪ್ರತಿ ತೆಗ್ಗಿಗೆ ಏನದ ಒಂದಿಷ್ಟು ಗೊಬ್ಬರ ಹಾಕ್ಕೊಂಡು ಸಸಿಗಳು ಹಚ್ಕೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಏನ್ರಿ
ಸರ್, ವಿಶೇಷವಾಗಿ ಆ, ಗೊಬ್ಬರಕ್ಕೆ ಯಾವ ತರ ರೆಡಿ ಮಾಡ್ಕೊಳ್ತೀರಿ? ಏನು ಸರ್ಕಾರಿ ಗೊಬ್ಬರನೇ ಯೂಸ್ ಮಾಡ್ತೀರಾ ಅಥವಾ ಕೊಟ್ಟಿಗೆ ಗೊಬ್ಬರ ಮಾಡ್ತೀರಾ ಸರ್?
ಇಲ್ಲ ಸರ್, ನಾನು ಏನದ ಎರಿ ಎರೆಹುಳ ಗೊಬ್ಬರ ತೊಟ್ಟಿ ಅದ ನಮ್ಮಲ್ಲಿ ಏನದ ಎರೆಹುಳ ಗೊಬ್ಬರನು ಮಾಡ್ಕೋತೀವಿ.
ಹಾಂ ಸರ್.
ಏನದ ಇದಕ್ಕೆಲ್ಲ ಪೂರಾ ಆರ್ಗ್ಯಾನಿಕ್ದಾಗ ಏನದ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಯಾವುದೇ ಒಂದೇ ಒಂದು ಕಾಳು ಏನದ ನಾವು ಡಿ ಎ ಪಿ ಯೂರಿಯಾ ಯಾವುದು ಕೊಡೋದಿಲ್ಲ ಈ ಗಿಡ.
ಹ್ಮ್ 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 ಹ್ಮ್.
ಏನ್ರಿ ಪೂರಾ ಸಾವಯವದಾಗ ಮಾಡ್ತೀವಿ.
ಸಂಪೂರ್ಣ ಸಾವಯವದಲ್ಲೇ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್. ಭೂಮಿ ಗೊಬ್ಬರ ಎರೆಹುಳು ಗೊಬ್ಬರ ಕೊಡ್ತೀರಿ.
ಹಾಂ
ಆ, ಈ ಕೀಟ ರೋಗ ಬಂದಾಗ ಸಿಂಪಡಣೆ ಮಾಡಕ್ ಏನೇನ್ ಯೂಸ್ ಮಾಡ್ತೀರಿ?
ಸರ್, ನಾವೇನದ ಗೊಬ್ಬರಕ್ಕೆ ಗೊಬ್ಬರ ಏನು ಕೊಡ್ತೀವಿ, ಆ ಗೊಬ್ಬರಕ್ಕೆ ಏನದ ಒಂದು ಈಗ ನಾವು ಈ ಹೊಲಕ್ಕೆ ಏನದ ಒಂದು ಒಂದು ಇಪ್ಪತ್ತು ಚೀಲ ಗೊಬ್ಬರಕ್ಕೆ ಏನದ ಒಂದು ಬ್ಯಾರಲ್ ಆಕಳ ಪಂಜಿ ಕಲ್ಸ್ಕೊತೀವಿ.
ಹಾಂ ರೀ. ಹಾಂ ರೀ.
ಕಲ್ಸ್ಕೊಂಡು ಏನದ ಅದ್ರಾಗ ಏನದ ಟೈಕೋಡರ್ಮ ಸುಡೋಮೋನಸ್ ಹಾಕಿ ಏನದ ಕಲಿಸಿ ಒಂದು ಎರಡು ಮೂರು ದಿನ ನೆಳ್ಳಿಗಿಟ್ಟು ಆ ನಂತರ ಏನದ ಗಿಡಗಳಿಗೆ ಏನದ ಬಡ್ಡಿಗೆ ಹಾಕೋತೀವಿ.
ಹ್ಮ್. ಹ್ಮ್. ಹ್ಮ್.
ಹ್ಮ್ ಆಯ್ತು. ನಾವು ಮತ್ತೆ ಇದ್ರ ಸರಿ ಏನಂದ್ರೆ ನಾವು ವೇಸ್ಟ್ ಡಿಕಂಪೋಸರ್ನು ಡ್ರಿಪ್ನಾಗ ಬಿಟ್ಕೋತೀವಿ.
ಹ್ಮ್ ಹ್ಮ್.
ಆ ವೇಸ್ಟ್ ಡಿಕಂಪೋಸರ್ ಸರಿ ಒಂದು ಐದೈದು ಲೀಟ್ರ್ ಆಕಳ ಪಂಜಿನೂ ಡ್ರಿಪ್ಪಿನ ಮುಖಾಂತರ ನಾವು ಕೊಟ್ಕೋತಾ ಇರ್ತೀವಿ.
ಕೊಡ್ತೀರಿ. ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಏನದ ನಮ್ಮ ಗಿಡಗಳಿಗೆ ಯಾವ್ದು ರೋಗ ಬರೋದಿಲ್ಲ.
ಹ್ಮ್ ಹ್ಮ್.
ಆದ್ರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಏನದ ನಾವೇನದ ಬೇವೇರಿ ಅಂತ ಹೇಳಿ ಏನದ ನಾವು ಗುಲ್ಬರ್ಗ ಕೆ ವಿ ಕೆ ನಿಂದ ತಂದೇನದ ಹಾಂ ರೀ, ಅದನ್ನ ತಂದು ಇಟ್ಕೊಂಡು ಏನದ ನಾವು ಸ್ಪ್ರೇ ಮಾಡ್ಕೋತಿರ್ತೀವಿ.
ಹಾಂ ರೀ. ಬೇರೆ ಬೆಸಿಯಾನ. ಹ್ಮ್ ಹ್ಮ್.
ಏನೋ ಎಮರ್ಜೆನ್ಸಿ ಹಂಗೆ ಏನ ಹುಳ ಯಾವ್ದನ ಬಂತು ಅಂದ್ರೆ ನಮ್ಮ ಇಲ್ಲಿ ನಾಲ್ವಾರದಾಗ ಉಮೇಶ್ ಸರ್ ಅಂತ ಹೇಳಿ ಅದಾರ, ಮತ್ತು ನಮ್ಮ ವಾಸುದೇವ್ ಸರ್ಗಳು ಮಾತಾಡಿ ಅವ್ರು ಹೇಳಿದ್ದೇನದ ನಾವು ಸ್ಪ್ರೇ ಮಾಡ್ಕೋತೀವಿ ಸರ್.
ಹಾಂ ರೀ. ಹ್ಮ್ ಹ್ಮ್. ಹಾಂ ರೀ. ಓಹೋ ಹೋ. ಒಟ್ನಲ್ಲಿ ಆದಷ್ಟು ಆರ್ಗ್ಯಾನಿಕ್ ಆಗೇ ಬೆಳೆಸ್ತಾ ಇದ್ದೀರಿ.
ಆರ್ಗ್ಯಾನಿಕ್ ಆಗೇ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಎಷ್ಟು ವರ್ಷದ ಗಿಡಗಳಿದಾವೆ ಸರ್ ಇವು?
ಸರ್ ಇವು ಒಂದು ಎರಡೂವರೆ ವರ್ಷದ ಗಿಡ ಅದಾವ್ರೆ
ಎರಡೂವರೆ ವರ್ಷದ ಗಿಡ. ಎಷ್ಟು ಸತಿ ಇದರಲ್ಲಿ ಈಲ್ಡ್ ತಗೊಂಡಿದ್ದೀರಿ ಸರ್?
ಸರ್. ವರ್ಷಕ್ಕೆ ಎರಡು ಪೀಕ್ ಬರ್ತದೆ.
ಹಾಂ ರೀ.
ಮಳೆಗಾಲದಾಗ ಏನದ ಒಂದು ಈ ಒಂದು ಪೇಟಿ ಏನದ ಈ ಕಾಯಿಪಲ್ಯ ಮಾರ್ಕೆಟ್ದಾಗ ಏನು ಪೇಟಿಗಳು ಬರ್ತಾವಲ್ಲ ಪ್ಲಾಸ್ಟಿಕ್ಕು, ಆ ಪೇಟಿ ಏನದ ಒಂದು ಮುನ್ನೂರು ಪೇಟಿ ಆಗಿತ್ತು ಮಳೆಗಾಲದಾಗ.
ಹೌದು ರೀ. ಹೌದು. ಹ್ಮ್ ಹ್ಮ್ ಹ್ಮ್.
ಈ ಬ್ಯಾಸಿಗೆಗೆ ಏನದ ಒಂದು ಎರಡ್ನೂರು ಪೇಟಿ ಆಗ್ಯದ ರೀ
ಹ್ಮ್ ಹ್ಮ್. ನೀವು ನಾಟಿ ಮಾಡಿದ ಎಷ್ಟು ವರ್ಷಕ್ಕೆ ಕಾಯಿ ಕಟಾವು ಮಾಡಕ್ ಸ್ಟಾರ್ಟ್ ಮಾಡಿರಿ ಸರ್?
ಸರ್. ನಾವು ನಾಟಿ ಮಾಡಿದ ಒಂದೂವರೆ ವರ್ಷದ ನಂತರ ಅಂದ್ರೆ ಹೋದ ವರ್ಷ ಈ ಹೋದ ಬೇಸಿಗೆ ಈ ಪೀಕ ತೊಗೊಂಡದ್ದು
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ಈಗ ಸೊ ಕೆಲವು ಜನ ನಾಟಿ ಮಾಡಿದ ಕೂಡಲೇ ಸ್ವಲ್ಪ ದಿನದಲ್ಲಿ ಕಾಯಿ ಬರಕ್ ಸ್ಟಾರ್ಟ್ ಆಗ್ತವೆ, ಆ ಕಾಯಿಗೆ ಬಿಡ್ತಾರೆ. ಆ ತರ ಬಿಟ್ರೆ ಒಳ್ಳೇದ ಅಥವಾ ಸ್ವಲ್ಪ ದಿನ ನಂತರ ಇದು ಮಾಡಿದ್ರೆ ಒಳ್ಳೇದ ಸರ್?
ಸರ್. ನಾವು ಗಿಡ ಹಚ್ಕೊಂಡ ನಂತರ ಕನಿಷ್ಠ ಏನಿಲ್ಲ ಅಂತಂದ್ರು ಒಂದೂವರೆ ವರ್ಷ ಬಿಡ್ಬೇಕು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಏನದ ಮೊದಲು ಗಿಡ ಮಜಬೂತ್ ಆಗ್ಬೇಕು.
ಗಿಡ ಬಲಿಬೇಕು.
ಗಿಡ ಬಲತ್ ನಂತರ ನಾವು ಕಾಯಿ ತಗೊಳಕ್ ಚಾಲೂ ಮಾಡಿದ್ವಿ ಅಂತಂದ್ರ ನಮಗೇನದ ಮುಂದೆ ವರ್ಷ ವರ್ಷ ಏನದ ಚಾಟ್ನಿನೂ ಮಾಡಿಸ್ಬೇಕು ಗಿಡಗಳು ಇವು.
ಹಾಂ ರೀ ಸರ್. ಹಾಂ ಹಾಂ.
ಮಾಡಿಸಿದಾಗ ಏನದ ಮುಂದೆ ನಮಗೆ ಈಲ್ಡ್ ಹೆಚ್ಚಿಗೆ ಬರುತ್ತೆ
ಸರ್, ಯಾವ ಸಮಯದಲ್ಲಿ ಚಾಟ್ನಿ ಮಾಡ್ಬೇಕು ಮತ್ತು ಯಾವ ತರ ಮಾಡ್ಬೇಕು ಅದನ್ನ ಸ್ವಲ್ಪ ತೋರಿಸಿ.
ಸರ. ಇದು ಏನದ ಈಗ ಇದು ಎರಡನೇ ಪೀಕ್ ಏನದ ಈಗ ಇದು ಮುಗ್ಲಾಕ ಬಂದದ ಈಗ.
ಹಾಂ ರೀ.
ಹ್ಮ್ ಈ ಮಾ ಮೇ ಲಾಸ್ಟ್ ವೀಕ್ನಾಗ ನಾವು ಈ ಗಿಡಗಳನ್ನದ ಚಾಟ್ನಿ ಮಾಡಿಸ್ತೀವಿ
ಹ್ಮ್ ಹ್ಮ್. ಯಾವ ಟೈಪ್ ಮಾಡ್ತೀರಿ ಸರ್ ಚಾಟ್ನಿ ಅಂದ್ರೆ?
ಸರ. ಇದು ಪೂರ್ತಿ ಗಿಡಗಳನ್ನದ ನಾವು ಅವ್ರು ಕರೆಸ್ತೀವಿ ರೀ.
ಹಾಂ ರೀ.
ಬಿಜಾಪುರದಿಂದ ಬರ್ತಾರ ಅವರು. ಬಂದು ಏನದ ಇವು ಗಿಡಗಳೇನದ ಸೇಫಾಗಿ ಏನದ ಚಾಟ್ನಿ ಮಾಡಿ ಏನದ ಕೊಟ್ಟು ಆದ್ರ ಮುಂದೆ ಮತ್ತೆ ಅಕ್ಟೋಬರ್ದಾಗ ಏನದ ನಾಲ್ಕು ತಿಂಗಳ ನಂತರ ಮತ್ತೆ ಪೀಕ್ ಬರುತ್ತೆ.
ಹ್ಮ್. ಹ್ಮ್.
ಒಂದು ಎರಡು ಎರಡೂವರೆ ತಿಂಗಳು ಪೀಕ್ ಏನದ ನಾವು ಮಾರ್ಕೆಟಿಂಗ್ ಮಾಡ್ಕೊಂಡ ನಂತರ ಮತ್ತೆ ಹೂವು ಕಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ ರೀ.
ಮತ್ತೆ ಮಾರ್ಚ್ ಏಪ್ರಿಲ್ ಮೇದಾಗ ಏನದ ನಾವು ಎರಡನೇ ಪೀಕ್ ಮಾರ್ಕೆಟಿಂಗ್ ಮಾಡ್ಕೊಳಕ್ ನಮ್ಗೆ ಅನುಕೂಲ. ಅಂದ್ರೆ ಪ್ರತಿ ವರ್ಷ ನಾವು ಎಷ್ಟೊತ್ತಿದ್ರು ಈ ಗಿಡಗಳು ಚಾಟ್ನಿ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ನಾವು ಗಿಡ ಬಲ್ತ್ ನಂತರ ನಾವು ಚಾಟ್ನಿ ಮಾಡ್ಕೋತ ಪ್ರತಿ ವರ್ಷ ಚಾಟ್ನಿ ಮಾಡಿದ್ವಿ ಅಂದ್ರೆ ನಮ್ಗೆ ಇಳುವರಿ ಹೆಚ್ಚಿಗೆ ಸಿಗುತ್ತೆ.
ಹ್ಮ್ ಹ್ಮ್.
ಏನ್ರಿ ಗಿಡನೂ ದಪ್ಪ ಆಗುತ್ತೆ.
ಗಿಡನು ಬಡ್ಡಿನೂ ದಪ್ಪ ಆಗ್ತದ್ರಿ. ಹ್ಮ್ ಹ್ಮ್ ಹ್ಮ್.
ಏನ್ರಿ
ಹ್ಮ್ ಸರ್, ಈಲ್ಡ್ ಯಾವ ತರ ಬಂದಿದೆ ಸರ್ ನಿಮ್ಗೆ?
ನಮಗೆ ಸರ ಮಳೆಗಾಲದಾಗೆ ಒಂದು ಏನಿಲ್ಲ ಅಂದ್ರೆ ಒಂದು ಎಂಬತ್ತು ಕ್ವಿಂಟಲ್ ಕಾಯಿ ಬಂದದ್ರೆ, ಈಗ ಬ್ಯಾಸಿಗೆ ಏನದ ಒಂದು ಅರವತ್ತು ಕ್ವಿಂಟಲ್ ಬಂದದ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ನಾವು ಒಂದು ಪೇಟಿ ಏನದ ಇಪ್ಪತ್ತ್ಮೂರು ಕೆ ಜಿ ಹಿಡಿತದ್ರಿ ಅದು.
ಹ್ಞೂ ರೀ.
ನಾವು ಐದುನೂರು, ಐದುನೂರ ಐವತ್ತು, ಆರುನೂರು ರೂಪಾಯಿ ಮಾರಿದ್ರು ನಮಗೆ ಏನಿಲ್ಲ ಅಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ಆಗುತ್ತೆ ರೀ ಎರಡು ಪೀಕ್ ಕಲ್ಸಿ.
ಹ್ಮ್ ಹ್ಮ್ ಹ್ಮ್.
ಒಂದು ಐವತ್ತು ಸಾವಿರ ನಾವು ಖರ್ಚು ಮಾಡಿದ್ರು ಆರಾಮ್ ಒಂದು ಒಂದೂವರೆ ಲಕ್ಷ ರೂಪಾಯಿ ಉಳಿತದೆ ನಮ್ಗೆ.
ಹ್ಮ್ ಹ್ಮ್. ನೀವು ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಸರ್, ನಾವೇನದ ಈಗ ಇಲ್ಲಿ ತನ ಏನದ ಇದನ್ನ ಏನದ ಇಲ್ಲೇ ಲೋಕಲ್ ಏನದ ಶಾಪುರ, ಯಾದಗಿರ ನಾವೇನದ ಐದುನೂರು, ಐದುನೂರ ಐವತ್ತು, ಆರುನೂರು, ಆರುನೂರ ಐವತ್ತು ಮಾರ್ಲಕತ್ತೀವಿ.
ಹ್ಞೂ ಸರ್. ಹ್ಮ್ ಹ್ಮ್.
ಸರ್, ನಾವು ಈಗ ಏನು ಮಾಡೀವಿ ಅಂತಂದ್ರೆ ಸಾವಯವದ ಏನದ ಒಂದು ಸರ್ಟಿಫಿಕೇಟ್ ಮಾಡ್ಕೊಂಡಿವಿ.
ಹ್ಮ್ ಹ್ಮ್.
ನಮಗೆ ಮುಂದೆ ಏನದ ಮಾರ್ಕೆಟ್ ಮಾಡ್ಕೊಳಕ್ ಏನದ ರಿಲಯನ್ಸ್ದವರು ಈ ಪ್ರತಿ ಕಾಯಿ ನಾವು ಕವರ್ ಹಾಕಿದ್ವಿ ಅಂದ್ರೆ ನಮ್ಗೊಂದಿಷ್ಟು ರೇಟ್ ಸಿಗುತ್ತೆ.
ಹಾಂ ರೀ. ಹೌದು ಸರ್.
ಒಂದು ಐವತ್ತು ಸಾವಿರ ನಾವು ಫೋಮು ಕವರಾಗ ಹಾಕಿದ್ವಿ ಅಂದ್ರೆ ಏನಿಲ್ಲ ಅಂದ್ರೆ ಒಂದು ಹದಿನೈದು ಟನ್ ಮಾಲ್ ಆಗುತ್ತೆ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಬ್ಯಾಡ್ರಿ ನಮಗೆ ಒಂದು ಹತ್ತೇ ಟನ್ ಮಾಲ್ ಆದ್ರೂ ಐವತ್ತು ರೂಪಾಯಿ ಕಿಲೋದಂಗೆ ನಾವು ಮಾರ್ಕೆಟ್ ಮಾಡ್ಕೊಂಡ್ರು ಒಂದು ಐದು ಲಕ್ಷ ರೂಪಾಯಿ ನಾವು ತೆಗಿಬೋದು ಆರಾಮಾಗಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಒಂದು ಐದು ಲಕ್ಷದಾಗ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಒಂದು ನಾಲ್ಕು ಲಕ್ಷ ರೂಪಾಯಿ ಉಳಿತದ ಅನ್ನೋದು ಒಂದು ರೈತಗೆ ಒಂದು ಧೈರ್ಯ ಬರ್ತದೆ.
ಹೌದು ಸರ್.
ಏನ್ರಿ?
ಅದ್ರ ಜೊತೆ ವಾತಾವರಣ ಸಾಥಿ ಕೊಟ್ರೆ ಇನ್ನೂ ಒಳ್ಳೇದಾಗ್ತದೆ.
ಆ ಅದು ಮೇನ್ ಅಂತಂದ್ರೆ ವಾತಾವರಣ ಮುಖ್ಯ ರೈತಗೆ ಏನದ ಅದು ದೊಡ್ಡ ಇದು.
ಹಾಂ ಸರ್, ಈ ಪೇರುನಲ್ಲಿ ಮತ್ತೆ ಏನೇನು ಇಂಟರ್ ಕ್ರಾಪ್ ತೆಗೆದಿರಿ ಸರ್?
ಸರ್, ನಾವು ಇದು ಏನದ ಈ ಪೇರು ಗಿಡ ಏನದ ಗಿಡದಿಂದ ಗಿಡಕ್ಕೆ ಏಳು ಫೀಟ್ ಅಂತರ ಅದ್ರೆ ಅದ್ರ ಮಧ್ಯದಾಗ ಏನ್ ಮಾಡೀವಿ, ಅರಣ್ಯ ಕೃಷಿ ಅಂತ ಹೇಳಿ ಏನದ ಮಾಗನಿ ಹಚ್ಕೊಂಡಿವಿ.
ಹಾಂ ರೀ. ಹಾಂ ಸರ್. ಓಹೋ.
ಏನ್ರಿ?
ಎಷ್ಟು ಮಾಗನಿ ಎಷ್ಟು ಗಿಡಗಳಿದಾವೆ ಸರ್?
ಸರ್, ಒಂದ್ ಮುನ್ನೂರು ಗಿಡ ಹಚ್ಕೊಂಡಿನ್ರಿ.
ಹಾಂ ರೀ.
ಈಗ ಮತ್ತೀಗ ಮತ್ತೆ ಈ ಜುಲೈದಾಗ ಇನ್ನೂ ಒಂದು ಎಂಟ್ನೂರು ಗಿಡ ಹಚ್ಕೋತೀನಿ ರೀ.
ಈ ಮಾಗನಿ ಅಲ್ಲದೆ ಮತ್ತೇನೇನು ಇದಾವೆ ಸರ್?
ಸರ್, ಒಂದು ನೂರು ಶ್ರೀಗಂಧ ಹಚ್ಕೊಂಡಿದ್ದೀನಿ ರೀ.
ಹ್ಮ್ ಹ್ಮ್.
ಏನ್ರಿ, ಇದ್ರ ಮಧ್ಯೆ ಏನದ್ರಿ ನಾವು ಉಳ್ಳಾಗಡ್ಡಿ, ಚೆಂಡು ಹೂವು ಇಂಥವು ಮಳೆಗಾಲದಾಗ ಕಾಯಿಪಲ್ಯ ಮಾಡ್ಕೋತೀವಿ.
ಹ್ಮ್.
ಕಾಯಿಪಲ್ಯನೂ ಮಾಡ್ಕೋತೀವಿ.
ಹ್ಞೂ ರೀ.
ಬೆಂಡಿ, ಹೀರಿ, ಪಾಲಕ ಇಂಥವೆಲ್ಲ ಮಾಡ್ಕೋತೀವಿ.
ಹಾಂ ರೀ. ಹನ್ನೆರಡು ಫೂಟ್ ಜಾಗ ಆದ್ರೆ ಆರಾಮ್ ಮಾಡ್ಕೋಬೋದು.
ಹಾಂ
ಸರ್, ಟೋಟಲ್ ಆಗಿ ಆ, ಈ ಪ್ಲಾಟ್ನಾಗ ಯಾವ್ಯಾವ ಎಷ್ಟೆಷ್ಟು ಗಿಡ ಅವ ಹೇಳ್ರಿ.
ಸರ್, ಈ ಪ್ಲಾಟ್ನಾಗ ಏನಾದ್ರಿ ಒಂದು ಸಾ ಒಂಬೈನೂರದ ಅರವತ್ತು ಈ ಪೇರು ಗಿಡ ಅದಾವ್ರೆ.
ಪೇರು ಗಿಡ. ಹ್ಮ್.
ಒಂದು ಮುನ್ನೂರು ಏನದ ಮಾಗನಿ ಹಚ್ಕೊಂಡಿನಿ.
ಹ್ಮ್.
ಮತ್ತು ಈ ಸಲ ಮಳೆಗಾಲದಾಗ ಇನ್ನೂ ಒಂದು ಎಂಟುನೂರು ಗಿಡ ಹಚ್ ಹಚ್ಕೋತೀನಿ ಸರ್.
ಹ್ಮ್.
ಮತ್ತು ಮುಂದೇನದ ಆ ಕಡೆ ಇನ್ನೊಂದು ಒಂದೂವರೆ ಎಕರೆ ಏನದ ಮತ್ತು ಇದು ಪೇರುನೇ ಹಚ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡೀನಿ. ಒಂದು ಮೂರು ಎಕರೆದಾಗ ಏನದ ಒಂದು ಎರಡು ಸಾವಿರ ಮಾಗನಿ ಇದು ಒಂದಿಷ್ಟು ಇತ್ತಂತಂದ್ರೆ ಆರಾಮ್ ವರ್ಷ ಒಂದು ಐದಾರು ಲಕ್ಷ ರೂಪಾಯಿ ನಾವು ಮಾಲ್ ಬೆಳಿಬೋದು ಅನ್ನೋದು ಒಂದು ರೈತಗೆ ಒಂದು ಧೈರ್ಯ ಬರ್ತದ.
ಹೌದು ಸರ್.
ಆ ದೃಷ್ಟಿ ಇಟ್ಕೊಂಡು ಮಾಡ್ಲಕತ್ತೀನಿ ಸರ್.
ಈ ಪೇರಿನಲ್ಲಿ ಮಧ್ಯದಲ್ಲಿ ಮ- ಮಾಗನಿ ಮತ್ತು ಶ್ರೀಗಂಧ ಹಚ್ಕೊಂಡ್ರಿ, ಇದ್ರದ್ದು ಯಾವ ಯಾವ ತರ ಪ್ಲಾನು, ಫ್ಯೂಚರ್ ಅಲ್ಲಿ ಯಾವ ತರ ಅನುಕೂಲ ಆಗ್ತದೆ ಸರ್?
ಸರ್, ಇದು ಮಾಗನಿ ಏನದ್ರಿ, ಇದು ಎಂಟು ಒಂಬತ್ತು ವರ್ಷಕ್ಕೆ ಬರ್ತದ್ರಿ ಕಟಿಂಗ.
ಹ್ಞೂ ರೀ.
ಅದ್ರದ್ದು ರೇಟ್ ಎಲ್ಲ ಮಕ್ಕಳು ಹೇಳ್ತಾರ್ರಿ ಅವರು.
ಹ್ಮ್.
ನಮಗೇನ ಸರ ಸುಮ್ಮನೆ ಒಂದು ಸಾವಿರ ಗಿಡ ಹಚ್ಕೊಂಡಿ ಅಂದ್ರೆ ಗಿಡಕ್ಕೊಂದು ಹತ್ತು ಸಾವಿರ ರೂಪಾಯಿ ಬಂದ್ರು ಏನದ ಹತ್ತು ವರ್ಷಕ್ಕೆ ಬರ್ತದೆ ಕಟಿಂಗ್.
ಹ್ಞೂ ರೀ.
ಈ ಪೇರು ಗಿಡ ಹಚ್ಕೊಂಡು ಒಂದು ಮೂರು ವರ್ಷ ಆಯ್ತು.
ಹ್ಞೂ ಹ್ಞೂ ರೀ.
ಇದು ಒಂದು ಹನ್ನೆರಡು ಹದಿಮೂರು ವರ್ಷ ಆಯುಷ್ಯ ಅದ ಅಂತ ಹೇಳ್ತಾರೆ ಅವರು ರೈತರಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಞೂ ರೀ.
ನಮಗೇನದ ಎರಡು ಕಲ್ಸಿ ಎಟ್ ಎ ಟೈಮ್ ಏನದ ತೆಗೆದ್ರು ಏನದ ಸುಮ್ಮ ಗಿಡಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಬಂದ್ರು ಅದು ಒಂದು ಕೋಟಿ ರೂಪಾಯಿ ಕಿಮ್ಮತ್ತಾಗಿರ್ತದ.
ಹೌದು ರೀ.
ಆ ಒಂದು ದೃಷ್ಟಿ ಇಟ್ಕೊಂಡು ನಾವೇನದ ಈ ಕೆಲಸ ಮಾಡ್ಲಕತ್ತೀವಿ.
ಓಕೆ ಸರ್, ಪಪ್ಪಾಯ ಎಷ್ಟು ಎಕರೆದಾಗ ಅದ್ರಿ?
ಸರ್, ಇದು ಪಪ್ಪಾಯ ಏನದ್ರಿ ನಾಲ್ಕು ಎಕರೆದಾಗ ಅದ್ರ.
ಏನು ಅಂತರದಾಗ ಹಾಕೇನ್ರಿ? ಯಾವ ವೆರೈಟಿ ಸರ್?
ಸರ್, ಇದು ಹದಿನೈದು ನಂಬರ್.
ಹಾಂ ರೀ.
ಗಿಡದಿಂದ ಗಿಡಕ್ಕೆ ಆರು ಫೀಟ್ ಅದ್ರಿ.
ಹಾಂ ಹಾಂ.
ಹಿಂಗೂ ಆರು ಫೀಟ್ ಅದ್ರಿ.
ಆರು ಬೈ ಆರು ಇಟ್ಟಿರಿ.
ಆರು ಬೈ ಆರು ಅದ್ರಿ.
ಹ್ಞೂ ಹ್ಞೂ. ಪಂದ್ರ ನಂಬರ್ ಪಪ್ಪಾಯದ್ದು ಭಾಳ ಹೇಳ್ತಾರೆ ರೀ.
ಹಾಂ ರೀ.
ಆದ್ರೆ ಸಸಿಗಳಲ್ಲಿ ಸ್ವಲ್ಪ ಮೋಸ ಆಗ್ಲಕತ್ತದ ರೀ. ಆ ನಿಮ್ಗೆ ಯಾವ ಥರ ಆಗ್ಯದ ರೀ?
ಸರ, ನಮಗೇನದ ಚಲೋ ಬರ್ತದ ಅಂತೇಳಿ ಕೊಟ್ಟಾರ್ರಿ.
ಹ್ಮ್.
ಈಗ ಏನದ ಪ್ರತಿ ಗಿಡ ಏನದ ರೋಗ ಬಂದ್ ಏನದ ಗಿಡಗಳು ಏನದ ಒಣಗ್ಲಕತ್ತಾವ.
ವೈರಸ್ಸೇ ಬರಲ್ಲ ಅಂತ ಹೇಳ್ಯಾರ್ರಿ.
ಹೇಳೋದೇನದ ಏನು ಆಗಲ್ಲ ಅಂತ ಹೇಳ್ತಾರ. ನಾ ಮೊದಲು ಏನದ ರೆಡ್ ಲೇಡಿ ಮಾಡಿದ್ದೀನಿ ರೀ.
ಹ್ಞೂ ರೀ.
ರೆಡ್ ಲೇಡಿ ಮಾಡಿದಾಗ ಅದು ಚಂದ ಚಂದ ಬಂದಿತ್ತು ರೀ.
ಹ್ಮ್.
ಬಟ್ ಆದ್ರೆ ಏನದ ಅದು ಒಂದು ಗಿಡಕ್ಕೆ ರೋಗ ಬಂದ್ರೂ ಏನದ ಅದು ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್.
ಇದು ಏನದ ಪಂದ್ರ ನಂಬರ್ ಏನದ ಗಿಡದಿಂದ ಗಿಡಕ್ಕೆ ಸ್ಪ್ರೆಡ್ ಆಗ್ಲಕತ್ತದ ರೀ ಪಂದ್ರ ನಂಬರ್.
ಆಗ್ಲಕತ್ತದ. ಅಂದ್ರ ನಿಮ್ಗೆ ಸಸಿನಾಗೆ ಏನೋ ಫಾಲ್ಟ್ ಆಗ್ಯದ ರೀ.
ಸಸಿದಾಗೆ ನಮಗೇನದ ಈಗ ರೈತರಿಗೆ ಏನದ ಒಳ್ಳೆ ಸಸಿ ಅವ ಅಂತೇಳಿ ಕೊಡ್ತಾರ, ನಮಗೆ ಮೋಸ ಮಾಡಿಬಿಟ್ಟಾರ. ನಮ್ಮ ದೈವಕ್ಕೆ ಹಚ್ಕೊಂಡು ಏನದ ಮತ್ತು ಇದು ಮುಂದೆ ಏನದ ತೆಕ್ಕೊಂಡು ಮತ್ತೆ ಮುಂದೆ ಬೇರೆ ಏನಾದ್ರು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿವಿ ಸರ್.
ಸರ್, ಇದ್ರಾಗ ಮೇನ್ ಸಮಸ್ಯೆಗಳು ಏನ್ರಿ? ಯಾವ್ದ್ರ ಬಗ್ಗೆ ಗಮನ ಕೊಡ್ಬೇಕಾಗ್ತದ್ರಿ ಪಪ್ಪಾಯದಾಗ?
ಸರ, ಪಪ್ಪಾಯಿಗೆ ಏನದ ನಾವು ಸಸಿಗಳು ಹಚ್ಕೊಂಡ ನಂತರ ಏನದ ಗೊಬ್ಬರ ಏನದ ನಾವೇನದ ಸಾವಯವದಾಗ ಮಾಡ್ಕೋತೀವಿ.
ಹಾಂ ಸರ್.
ನಾವು ಸಾವಯವದಾಗ ಏನದ ನಮ್ಮ ಇಲ್ಲಿ ಏನದ ಈ ತಿಪ್ಪಿ ಗೊಬ್ಬರ ಹಾಕೋತೀವಿ. ಮತ್ತು ಈಗ ಏನದ ಗೊಬ್ಬರ ಸರಿ ಏನದ ಟೈಕೋಡರ್ಮ ಸುಡೋಮೋನಸ ಕಲಸಿ ಹಾಕೋತೀವಿ.
ಹ್ಮ್ ಹ್ಮ್.
ಯಾವುದು ರೋಗ ಬರಲ್ಲ.
ಹ್ಮ್ ಹ್ಮ್.
ಬಟ್ ಆದ್ರೆ ಏನದ ಈ ಸಲ ನಮಗೇನು ಸಸಿ ಕೊಟ್ಟಾರ, ಸಸಿ ಕೊಟ್ಟ ಏನದ ಮೋಸ ಮಾಡ್ಯಾರ. ಹಿಂಗಾಗಿ ಒಂದು ಸ್ವಲ್ಪ ಸಮಸ್ಯೆ ಆಗ್ಯದ, ಇಲ್ಲ ಅನ್ನಲ್ಲ. ಈ ಇನ್ನೊಂದು ಏನದ ನಮಗೇನದ ಈ ಕ್ಲೈಮೇಟಿಗೆ ಒಂದು ಸಾಥ್ ಕೊಡ್ಬೇಕು.
ಹಾಂ.
ನಮಗೆ ಈ ಕ್ಲೈಮೇಟಿಗೆ ಸಾಥ್ ಕೊಡಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ ರೈತ.
ಟೆಂಪ್ರೇಚರ್ ಭಾಳ ಅದ ರೀ.
ಈಗ ಟೆಂಪ್ರೇಚರ್ ಏನದ ನಲ್ವತ್ತ್ಮೂರು ನಲ್ವತ್ನಾಲ್ಕು ಆಗ್ಯದ. ಈ ಟೆಂಪ್ರೇಚರ್ದಾಗ ಏನದ ಯಾವ ಗಿಡಗಳ್ನು ಉಳಿಯಲ್ಲ, ಏನು ಉಳ್ಯಾರ್ದಂಗೆ ಆಗ್ಯದ.
ಅದ್ರ ಜೊತೆಗೆ ರೇಟ್ನಾಗ ಹೊಡ್ತಾರೆ.
ಈ ಮೂರು ರೂಪಾಯಿ ಕೆ ಜಿ ಕೇಳಕತ್ತಾರ ರೀ.
ಹಾಂ ಹಾಂ ಹಾಂ.
ಮಾವಿನ ಹಣ್ಣಿನ ಸೀಸನ್ ಚಾಲು ಆಗ್ಯದ.
ಹಾಂ ರೀ.
ಈ ಪಟ್ಟಿಗಳು ಬಂದಾವ, ಗಿಡಗಳು ಕಾ ಗಿಡದಾಗ ಏನದ ಹಣ್ಣು ಆಗ್ಲಾಕತ್ತಾವ, ರೇಟ್ ಇಲ್ಲ.
ರೇಟ್ ಇಲ್ಲ.
ಏನು ಮಾಡ್ಬೇಕು ರೈತ್ರಿಗೆ ಸಮಸ್ಯೆ ಸುಧಾರಿಸ್ಲಾರ್ದಂಗೆ ಅದ.
ಸರ್, ನಿಮ್ಮ ಇಷ್ಟು ವರ್ಷದ ಅನುಭವದಲ್ಲಿ ಆ, ತೋಟಗಾರಿಕೆ ಬೆಳೆಯಲ್ಲಿ ಯಾವ ತರ ಲಾಭ ಅದ, ಯಾವ ತರ ಗಮನ ಕೊಟ್ ಕೊಡ್ಬೇಕು, ಇಲ್ಲಾಂದ್ರೆ ಯಾವ ತರ ನಷ್ಟ ಹೊಂದ್ತಾರೆ ಸರ್?
ಸರ್, ತೋಟಗಾರಿಕೆ ಬೆಳೆಗಳದಾಗ ಲಾಭ ಅದ, ಇಲ್ಲ ಅಂತ ಹೇಳಲ್ಲ.
ಹಾಂ ರೀ.
ಆದ್ರೆ ನಮಗೆ ಕ್ಲೈಮೇಟಿಗೆ ಸಾಥ್ ಕೊಡ್ಬೇಕು. ಈ ಕೊಡಂಥ ಸಸಿಗಳು ನರ್ಸರಿಯಿಂದ ನಾವು ಸಸಿಗಳು ತರ್ತೀವಿ, ಸಸಿಗಳು ಏನದ ಒಳ್ಳೆ ಸಸಿ ಕೊಟ್ರೆ ಏನದ ನಾವು ನಾಲ್ಕು ದುಡ್ಡು ಲಾಭ ಮಾಡ್ಕೋಬೋದು. ಇನ್ನೊಂದು ಏನದ ಕಲ್ಲಂಗಡಿ, ಕಲ್ಲಂಗಡಿ ಏನದ ನಾವು ಮಳೆಗಾಲದಾಗ ಏನದ ಜೂನ್ ಜುಲೈದಾಗ ಮಾಡ್ಕೊಂಡಿವಿ ಅಂದ್ರೆ ಡಿಸೆಂಬರ್ ತನಕ ಒಂದು ಎರಡು ಪೀಕ್ ತಕೊಂಡ್ರು ಹದಿನೈದರಿಂದ ಇಪ್ಪತ್ತು ರೂಪಾಯಿ ರೇಟ್ ಇರೇ ಇರ್ತದೆ ಮಳೆಗಾಲದಾಗ.
ಹಾಂ ರೀ. ಹ್ಮ್ ಹ್ಮ್.
ನಮ್ಮ ಕಲ್ಲಂಗಡಿದಾಗ ಲಾಭ ಆಗುತ್ತೆ.
ಹ್ಮ್.
ಏನ್ರಿ ಈಗ ನಮಗೇನದ ಈ ರೈತರಿಗೆ ಏನದ ಈ ಸಸಿಗಳು ಕೊಡಲ್ಲೇ ಏನದ ಈ ನರ್ಸರಿದವ್ರು ಏನದ ಭಾಳ ಮೋಸ ಮಾಡ್ತಾರ.
ಹೌದ್ರಿ.
ಹಿಂಗಾಗಿ ರೈತರಿಗೆ ಭಾಳ ಹೈರಾಣ ಆಗ್ತದ. ನಮಗೆ ತೋಟಗಾರಿಕೆದಾಗ ನಾವು ಧೈರ್ಯವಾಗಿ ಏನದ ಬೆಳ್ಕೊತೀವಿ ರೀ. ಕಲ್ಲಂಗಡಿ ಏನದ ಒಂದು ನಾಲ್ಕು ಎಕರೆ ಕಲ್ಲಂಗಡಿ ಮಾಡ್ಕೊಂಡ್ವಿ ಅಂತಂದ್ರೆ ಒಂದು ನಾಲ್ಕು ಗಾಡಿ ಮಾಲ್ ಬಂದ್ರೂ ಒಂದು ಆರು ಲಕ್ಷ ರೂಪಾಯಿ, ಒಂದು ಎರಡು ಲಕ್ಷ ರೂಪಾಯಿ, ಎರಡೂವರೆ ಲಕ್ಷ ರೂಪಾಯಿ ಖರ್ಚು ತೆಗೆದ್ರು ಒಂದು ಮೂರು ತಿಂಗ್ಳದಾಗ ಒಂದು ಮೂರುವರೆ ಲಕ್ಷ ರೂಪಾಯಿ ತೆಗಿತೀವಿ ಅನ್ನೋದು ಒಂದು ಧೈರ್ಯ ಅದ ನಮ್ಗೆ.
ಹ್ಮ್.
ನಾವು ಮಾಡೋದೆಲ್ಲ ಸಾವಯವದಾಗೆ ಮಾಡ್ಕೋತೀವಿ.
ಹಾಂ ಸರ್.
ಕೆಲವ್ರು ಏನದ ರೈತರು ಫರ್ಟಿಲೈಸರ್ದಾಗ ಮಾಡ್ಕೋತಾರ, ಇಲ್ಲ ಅನ್ನಲ್ಲ. ನಾವು ಮಾತ್ರ ಮಾಡೋದು ಸಾವಯವದಾಗೆ ಮಾಡ್ಕೋತೀವಿ ಸರ್.
ಓಕೆ ಸರ್, ಟೋಟಲ್ ಆಗಿ ನಮ್ಮ ಭಾಗದಲ್ಲಿ ಜಾಸ್ತಿ ತೊಗರಿ, ಆ, ಜೋಳ ಇದನ್ನೇ ಬೆಳಿತಾರ್ರಿ. ಆ, ನೀವು ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ಲಕತ್ತೀರಿ. ಆ, ನಿಮ್ಮ ಅನುಭವದ ಪ್ರಕಾರ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ, ನಾವು ರೈತರಾಗ ಏನದ ಈ ತೊಗರಿ ಹತ್ತಿಯಾಗ ಏನದ ನಾವು ಹತ್ತಿ ಒಂದು ನಾಲ್ಕು ಎಕರೆ ಹೊಲ ಹತ್ತಿ ಮಾಡ್ಕೊಂಡೇವು ಅಂದ್ರೆ ಎಕರೆಗೆ ಒಂದು ಹತ್ತು ಕ್ವಿಂಟಲ್ ಬಂದ್ರೂ ಒಂದು ನಲ್ವತ್ತು ಕ್ವಿಂಟಲ್ ಹತ್ತಿ ಆಗುತ್ತೆ.
ಹ್ಮ್
ಈಗ ಅದೇ ನಾವು ನಾಲ್ಕು ಎಕರೆ ಕಲ್ಲಂಗಡಿ ಮಾಡ್ಕೊಂಡೇವು ಅಂದ್ರೆ ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ತೆಗಿಬೋದು, ಎಂಟು ಲಕ್ಷನೂ ತೆಗಿಬೋದು, ಇಲ್ಲ ಅನ್ನಲ್ಲ, ರೇಟ್ ಸಿಕ್ತು ಅಂದ್ರೆ.
ಹ್ಮ್. ಹ್ಮ್.
ಈಗ ನಾವು ಹತ್ತಿ ಮಾಡಿದ ನಲ್ವತ್ತು ಕ್ವಿಂಟಲ್ ಹತ್ತಿ ಏನದ ಈಗ ಎಂಟು ಸಾವಿರ ರೂಪಾಯಿ ಮಾರಿದ್ರು ಒಂದು ಮೂರು ಲ ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಪಟ್ಟಿ ಬರ್ತಂತ ಇಟ್ಕೋತೀವಿ.
ಅರ್ಧ ಖರ್ಚೇ ಹೋಗ್ತದೆ.
ಅದ್ರಾಗ ಏನದ ಒಂದು ಒಂದುವರೆಯಿಂದ ಎರಡು ಲಕ್ಷ ರೂಪಾಯಿ ಖರ್ಚೇ ಬರ್ತದೆ.
ಹೌದ್ರಿ.
ನಾಲ್ಕು ಎಕರೆದಾಗ ಏನದ ನಾವು ಆರು ತಿಂಗಳದಾಗ ಒಂದು ಒಂದೂವರೆ ಲಕ್ಷ ರೂಪಾಯಿ ಉಳ್ಸ್ಕೋಬೇಕಾದ್ರೆ ತಿಪ್ಪಲಾತ. ಅದನ್ನು ಕ್ಲೈಮೇಟಿಗೆ ಸಾಥ್ ಕೊಡ್ಬೇಕು ನಮ್ಗೆ.
ಅದ್ರಾಗ ಲೇಬರ್ ಸಿಗಲ್ಲ. ಹ್ಮ್. ಟೈಮಿಗೆ ಲೇಬರ್ ಸಿಗಲ್ಲ.
ಅದು ಸಾ ನಮ್ಮ ಟೈಮಿಗೆ ಲೇಬರ್ ಸಿಗಲ್ಲ.
ಹ್ಮ್.
ಆ ಸಿಕ್ಕರ್ನು ಏನದ ಸರಿ ಕೆಲಸ ಮಾಡಲ್ಲ. ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು.
ಹ್ಮ್.
ಗುತ್ತಿ ಕೊಟ್ರೆ ಮಾಡ್ತಾರ, ಇಲ್ದ್ರ ಮಾಡೋದಿಲ್ಲ. ನಮಗೇನದ ಈ ಕಲ್ಲಂಗಡಿ ಈ ಪಪ್ಪಾಯಿ ಇಂಥ ಬೆಳೆ ಮಾಡ್ಕೊಂಡ್ರೆ ಅನ್ನದ ನಮಗೆ ಕ್ಲೈಮೇಟಿಕ್ಕು ಮತ್ತು ಸಸಿಗಳು ಒಳ್ಳೆ ಸಸಿ ಸಿಕ್ಕು ಅಂದ್ರೆ ನಾವು ಎಕರೆಗೆ ಒಂದು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆರಾಮ್ ಧೈರ್ಯವಾಗಿ ತೆಗಿಬೋದು ಅಂತೇಳಿ ಒಂದು ರೈತರಿಗೆ ಏನದ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು.
Okay sir.